davanagere ಜಿಲ್ಲೆಯ harihara ನಗರದ 2025-26ನೇ ಸಾಲಿನ ಆಸ್ತಿ ತೆರಿಗೆ ವಸೂಲಿ ವಿಚಾರಕ್ಕೆ ಸಂಬಂಧಿಸಿದಂತೆ ನಗರಸಭೆ ಪೌರಾಯುಕ್ತ ಸುಬ್ರಹ್ಮಣ್ಯ ಶೆಟ್ಟಿ ಸೇರಿದಂತೆ 7 ಜನರ ವಿರುದ್ಧ ಲೋಕಾಯುಕ್ತ ಡಿವೈಎಸ್ಪಿ ಕೆ ಕಲಾವತಿ harihara ನಗರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಹೌದು, harihara ನಗರದಲ್ಲಿ ಸಾರ್ವಜನಿಕರಿಂದ ಆಸ್ತಿ ತೆರಿಗೆಯನ್ನ ಕಟ್ಟಿಸಿಕೊಳ್ಳುವ ವಿಚಾರಕ್ಕೆ ಸಂಬಂಧಿಸಿದಂತೆ ನಗರಸಭೆಯ ಮುಂಭಾಗದಲ್ಲಿ ಶಾಮಿಯಾನ ಹಾಕಿಕೊಂಡು ಸಾರ್ವಜನಿಕರಿಂದ 30ರಿಂದ 40 ರೂಪಾಯಿ ಹಣವನ್ನು ಕಟ್ಟಿಸಿಕೊಂಡು ಅದನ್ನ ಪ್ರತ್ಯೇಕ ಖಾತೆಯಲ್ಲಿ ಜಮಾ ಮಾಡಿಸಿಕೊಳ್ಳುತ್ತಿದ್ದಾರೆಂದು ದೂರು ಬಂದ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಡಿವೈಎಸ್ಪಿ ಕಲಾವತಿ ನಗರಸಭೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸಾರ್ವಜನಿಕರಿಂದ ಕಟ್ಟಿಸಿಕೊಂಡ ಹಣ ಬೇರೆಯವರ ಖಾತೆಗೆ ಜಮಾ ಆಗಿದ್ದು ಗೊತ್ತಿದ್ದು, ಈ ವಿಷಯಕ್ಕೆ ಸಂಬಂಧಿಸಿದಂತೆ ಪೌರಾಯುಕ್ತ Subrahmanya Shetty, manager Niranjani, RI Ramesh, Chitra, computer ಸಿಬ್ಬಂದಿಗಳಾದ ಮೋಹನ್, ಮಹಮ್ಮದ್ ಹಫೀಜುಲ್ಲಾ, ಹನುಮಂತಪ್ಪ ತುಂಬಿಗೆರೆ ಅವರ ವಿರುದ್ಧ ದೂರು ದಾಖಲಿಸಿದ್ದಾರೆ. ಈ ಪ್ರಕರಣದಲ್ಲಿ ಕಂಪ್ಯೂಟರ್ ಸಿಬ್ಬಂದಿ ಮೌನೇಶ್ ಖಾತೆಯಲ್ಲಿ 1,63,266 ಮತ್ತು ಮಹಮ್ಮದ್ ಹಫೀಜುಲ್ಲಾರವರ ಸಹೋದರ ಖಾತೆಯಲ್ಲಿ 89,400 ರೂಪಾಯಿ ಹಣ ಜಮಾ ಆಗಿರುವುದು ಬೆಳಕಿಗೆ ಬಂದಿದ್ದು, ಇದೀಗ ಲೋಕಾಯುಕ್ತ ಡಿವೈಎಸ್ಪಿ 7 ಜನರ ವಿರುದ್ಧ ದೂರು ದಾಖಲಿಸಿದ್ದಾರೆ.
ಏನ್ ಮಾಡ್ತೀರಿ ಕೆಲಸ? ಇದು ಸರ್ಚು ಮಾಡಕ್ಕಾಗಲ್ಲ, ದಾಖಲೆಗಳು ನೋಡ್ಬೇಕು, ಏನೇನೆಲ್ಲ ನೋಡ್ಬೇಕು. ಟೈಮ್ ಹಾಕಿದ್ರಲ್ಲಿ ಎಲ್ಲ ಗಲಾಟೆ, ಜನಗಳು ಬಂದ್ರು ಹೋದ್ರು, ಇವತ್ತು ಯಾಕೆ ಬಿಡಿಸಿದ್ರು ನೀವು ಕೇಳ್ತಾ ಇದ್ರಿ ನನ್ನ, ಆದ್ರೆ ನಾನು ಅವ್ರನ್ನ ಕೇಳ್ತಾ ಇದ್ದೆ. ಈಗ ಒಂದು ಫೈಲ್ ಇರೋದು, ಆ ಫೈಲ್ ಎಲ್ಲಿದೆಯಪ್ಪ ಅಂತ ನೋಡಕ್ಕೆ ಬಿಡ್ತಲ್ಲ, ಅವ್ರು ಕರೆಸಿ ಕಾನೂನು ಆದೇಶ ಪ್ರಕಾರ ಇಲ್ಲಿ ಕರೆಸಿ.
ಸರ್, ಇನ್ನು ಎಷ್ಟು ತಾಸು ಆಗ್ಬೋದು? ಆರೋಗ್ಯ ಇಲಾಖೆ, ಕಂದಾಯ ಇಲಾಖೆ,
ಯಾವ್ಯಾವ ಇದಾವೆ ಅವನ್ನೆಲ್ಲಾನು ನೋಡ್ಬೇಕಂತಾನೆ ನಾವು ಆಸೆ.
ಟೋಟಲಿ ಎಲ್ಲ ಶಾಖೆಗಳನ್ನು ನೀವು ವೆರಿಫಿಕೇಶನ್ ಮಾಡ್ತೀವಿ.
ನಮ್ಮ ಲೋಕಾಯುಕ್ತ ನಮ್ದು ಸರಿಯಾಗಿ ಆಡಳಿತ ನಡೀತಾ ಇದೆ ಅಂತ ನೋಡ್ತಕ್ಕಂಥದ್ದೇ ನಮ್ಮ. ನಿನ್ನೆ ಬಂದ ಕೂಡಲೇ ಅವ್ರಿಗೆ ಗೊತ್ತಾಗಿದೆ, ಲೋಕಾಯುಕ್ತರು ಅಲ್ಲಿ ಏನಿದೆ ಸರಿಯಾಗಿ ಚೆಕ್ ಮಾಡ್ಬೇಕಂತ ಸರ್ಚ್ ವಾರೆಂಟ್ ಕೊಟ್ಟಿದ್ದಾರೆ ಉಪ ಲೋಕಾಯುಕ್ತರು. ಆ ಸರ್ಚ್ ವಾರೆಂಟ್ ಮೇಲೆ ಮಾಡ್ತಾ ಇದೀವಿ ಸರ್. ಈಗ ನಾನು ನಿಂತ್ಕೊಂಡು ಇಲ್ಲಿ ನನ್ನ ಕಷ್ಟ ಆಗಿದೆ ಅಂತ ಹೇಳಿದ್ರೆ ನನ್ನ ಕಷ್ಟ ಪರಿಹಾರ ಮಾಡೋದಕ್ಕೆ ನನಗೆ ಏನು ಬೇಕಾ? ನಾನು ಅದೇ ಹೇಳ್ತೇನೆ, ಕೊಟ್ಟರೆ ಅದು ಅರ್ಜಿ ಇದ್ರೆ ನೋಡ್ತೀನಿ.
ಏನಾಗ್ಬೇಕು ಹೇಳಿ ಸರ್, ನಿಮ್ಗೆ ಏನು ಸಮಸ್ಯೆ?
ನಮ್ಮದು ಪೌತಿ ಬದಲಾವಣೆ ಇದೆ ಸರ್. ಅಣ್ಣ ತೀರ್ಕೊಂಡಾರೆ, ಜಂಟಿ ಖಾತೆ ಇದೆ ಸರ್. 3 ಜನ ಜಂಟಿ ಖಾತೆ ಇದೆ. ಅಣ್ಣ ಒಬ್ರು ತೀರ್ಕೊಂಡಿದ್ದಕ್ಕೆ ಅವ್ರ ಹೆಸರು ತೆಗೆದು ಮಗನೇ ಕಮಿಷನರ್ ಅವನೇ ಇದಾಗ್ಬಿಟ್ಟಿದ್ದಾನೆ. ಪಾಪ ನಾವು ಕಮಿಷನರ್ ಸತಿ ಹೇಳ್ತಾ ಇದಾರೆ, ಮಾಡಿ ಮಾಡಿಕೊಡ್ರಿ ಪೌತಿ ಬದಲಾವಣೆ ಅಂತ ಹೇಳ್ತಾರೆ, ಆದರೂ ಮಾಡಿಲ್ಲ.
ನಿಮ್ಗೇನು ಕೆಲಸ ಮಾಡ್ಕೊಡ್ತೀನಿ ಅಂದ್ರೆ ಏನ ಅಮೌಂಟ್ ಕೊಡ್ರಿ ಅಂತ ಹೇಳಿದಾರೆ.
ಯಾರಿಗೂ ಗೊತ್ತು ಸರ್, ಬೇರೆ ಹೇಳಿದ್ ನಮಗೆ ಬಂದು ಇಲ್ಲಿ ಸುಮ್ಮನೆ ನಿಂತ್ಕೊಂತೀವಿ ನಾವು, ಕಾಲು ನೋವು ಸರ್.
ನಿಮ್ಗೆ ದುಡ್ಡು ಏನು ಕೇಳಿಲ್ಲ, ದುಡ್ಡು ಕೇಳಿಲ್ಲ.
ಲಂಚ ಕೇಳಿದ್ದೆ ಯಾರು ಕೇಳ?
ನನಗೆ
ಲಂಚ ಕೇಳ
ಯಾರ ಅವರು
ಸರ್, ನಿಮ್ಗೆ ಏನಾರ ಅವರು ದುಡ್ಡು ಏನೋ ಕೇಳ್ಯಾರ
ಕೇಳ್ಯಾರ ಅನ್ನಲ್ಲ ಅವನು, ಲಂಚ ಕೇಳ್ಯಾರ ಅಂತ ಹೇಳು. ಮತ್ತೆ
ಸರ್?
ಅದಕ್ಕಲ್ಲ
ತಮ್ಮ ಹೆಸರು? ತಮ್ಮ ಹೆಸರು?
ಚಂದ್ರಶೇಖರ್
ಲಂಚ ಕೇಳಿದ್ದೆ ಯಾರು? ಲಂಚ ಕೇಳಿದ್ಯಾರು
ಏನಾರು ಲಂಚ್ ಕೇಳ್ಯಾರ ನಮಗೆ?
ಲಂಚ ಕೇಳಿದರೆ ಗೊತ್ತೇ.
ಯಾರು?
ಯಾರು?
ಮುತ್ತಪ್ಪನ ಮಗ. ಎಲ್ಲರ ಅಧಿಕಾರಿಗಳು ಇಲ್ಲಿ ನಗರಸಭೆಗೆ ಪ್ರತಿಯೊಬ್ಬ ವರ್ತಕರು ವರ್ಕರ್ಸ್ ಸಹಿತ ಹೇಳಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಪಾಪ ಅವ್ರು ಮಾಡ್ಕೊಡಿ, ನಮಗೆ ಪರಿಚಯ ಇದ್ದಾರೆ, ಮಾಡ್ಕೊಡ್ರಿ ಅಂತ ಮಾಡ್ಕೊಟ್ಟಿಲ್ಲ ಸರ್. ಏನಿದೆ ಲೆಕ್ಕ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. 1.5 ವರ್ಷದ ಕೌತಿ ಬದಲಾವಣೆ ಯಾಕೆ ಮಾಡಿಲ್ಲ ಇವನು? ಇವನು ಯಾಕೆ ಮಾಡಕ್ಕೆ ಅಧಿಕಾರಿಗಳು?
ಎಷ್ಟು ತಿಂಗಳಿಂದ ಅಡ್ಡಾಡ್ತಾ ಇದ್ದೀರಿ ನೀವು?
100 ವರ್ಷ ಮೇಲೆ ಸರ್ ಅದು.
ಒಂದೂವರೆ ವರ್ಷ.
1.5 ವರ್ಷದಿಂದ ಅಡ್ಡಾಡಕತ್ತೀರ?
100 ವರ್ಷ, 8 8 23, 2 ವರ್ಷ ನಾಳೆ ಬಂದ್ರೆ.
ಯಾರು ನೋಡೋರ್ದು?